ಕವಿ ಪುಟ್ಟಪ್ಪ ಮುಡುಗುಂಡರವರು ಸಹನಶೀಲರು ಸಿದ್ದೇಶ್ವರರು ಭಕ್ತಿಗೀತೆ ಹಾಡಿದವರು ಶಿವಣ್ಣ ಇಂದ್ವಾಡಿ ಸಹನಶೀಲರು ಸಿದ್ದೇಶ್ವರರು ಇಗದ ಸಂತರು ವಿಶ್ವವಂದ್ಯರು ಸಹನಶೀಲರು ಸಿದ್ದೇಶ್ವರರು इगद सन्तरु विश्ववन्द्यरु शरणसंकुलज्योतिरूपरु सरलभाषय संत शरणरु शरणसंकुलज्योतिरूपरु सरलभाषय सं शरणरु ಧರಣಿ ಮೇಲಣ ದಿವ್ಯ ವ್ಯಮಿ ಮರು ಧರಣಿ ಮೇಲ ದ್ಯಮಹಿಮರು ಕರಣ ಶುದ್ಧರು ಮಿ ವಿರತ ಮಾನ್ಯರು ಕರಣ ಶುದ್ಧರು ವಿರತ ಮಾನ್ಯರು ಸಹನಶೀಲರು ಸಿದ್ಧೇಶ್ವರರು ಯುಗದ ಸಂತರು ವಿಶ್ವವಂದ್ಯರು ಜ್ಞಾನದೀವಿಗೆ ಬೆಳಗಿದಾತರು ಮಾನವತೆಯನ್ನು ಮೆರೆದು ತೋರದರು ಜ್ಞಾನದೀವಿಗೆ ಬೆಳಗಿದಾತರು ಮಾನವತೆಯನ್ನು ಮೆರೆದು ತೋರ್ದರು ಚೋಣಿ ಜನರನು ಹರಸಿದಾತರು ಕ್ಷೋಣಿ ಜನರನು ಹರಸಿದಾತರು ಮೌನವದನದ ಋಷಿವರೆಣ್ಯರು ಮೌನವದನದ ಯತಿವಣ್ಯರು ಸಹನಶೀಲರು ಸಿದ್ದೇಶ್ವರರು ಈಗದ ಸಂತರು ವಿಶ್ವವಂದ್ಯರು ಭಕ್ತಿ ಸುಧೇಯನು ಹರಿಸಿದಾತರು ಭಕ್ತಿ ಸುಧೇಯನು ಹರಿಸಿದಾತರು ಸತ್ಯ ನುಡಿಯನು ನಿತ್ಯ ನುಡಿದರು ಸುಧೇಯನು ಹರಿಸಿದಾತರು ಸತ್ಯ ನುಡಿಯನು ನಿತ್ಯ ನುಡಿದರು ಭಕ್ತಿ ಜ್ಞಾನದ ಶೃಂಗವೇರ್ದರು ಭಕ್ತಿ ಜ್ಞಾನದ ಮುಕ್ತಿ ಮಾರ್ಗದಿ ನಡೆದು ತೋರ್ದರು ಸಹನಶೀಲರು ಸಿದ್ದೇಶ್ವರರು इकदसं विश्वमान्यरु सागनशीलरु सिद्धेश्वररु इग विश्ववंद्यरु शरणसंकुलज्योतिरूपरु शरणसंकुलज्योतिरूपरु ಸರಳ ಭಾಷೆಯ ಶರಣರು ಧರಣಿ ಮೇಳ ದಿವ್ಯ ಮಗಿಮರು ಧರಣಿ ಮೇಲಣ ದಿವ್ಯ ಮಗಿಮರು ಕರ್ಣ ಶುದ್ಧರು ವಿರತಮಾನರು ಕರ್ಣ ಶುದ್ಧರು ವಿರತ ಮಾನ್ಯರು ಸಾಧನಶೀಲರು ಸಿದ್ದೇಶ್ವರರು ಇಗದ ವಿಶ್ವವಂದ್ಯರು ಜ್ಞಾನದೀವಿಗೆ ಬೆಳಗಿದಾತರು ಜ್ಞಾನದೀವಿಗೆ ಬೆಳಗಿದಾತರು ಮಾನವತೆಯನ್ನು ಮೆರೆದು ತೋರ್ದರು ಜ್ಞಾನದೀವಿಗೆ ಬೆಳಗಿದಾತರು ಮಾನವತೆಯನು ಮೇರೆ ತೋರ್ದರು ಕ್ಷೋಣಿ ಜನರನು ಹರಸಿದಾತರು ಕ್ಷೋಣಿ ಜನರನು ಹರಸಿದಾತರು ಮೌನವದನದ ಯತಿವರೆಣ್ಯರು ಮೌನವದನದ ವದನದ ಯತಿವರೆಣ್ಯರು ಸಹನಶೀಲರು ಸಿದ್ಧೇಶ್ವರರು ಯುಗದ ಸಂತರು ವಿಶ್ವವಂದ್ಯರು ಭಕ್ತಿ ಸುಧೇಯನು ಹರಿಸಿದಾತರು ಭಕ್ತಿ ಸುಧೇಯನು ಹರಿಸಿದಾತರು ಸತ್ಯ ನುಡಿಯನು ನಿತ್ಯ ನುಡಿದರು ಸುಧೇಯನು ಹರಿಸಿದಾತರು ನಿಯಸತ್ಯ ನುಡಿಯನು ನಿತ್ಯ ಭಕ್ತಿ ಜ್ಞಾನದ ಶೃಂಗವೇರಿದರು ಮುಕ್ತಿ ಮಾರ್ಗದಿ ನಡೆದು ತೋರ್ದರು ಸಾಗನಶೀಲರು ಸಿದ್ದೇಶ್ವರರು ಇಗದ ಸಂತರು ವಿಶ್ವವಾದ್ಯರು सिद्धेश्वरौ इकदसन्तरू विश्ववाद्य